Congress high command ಕಾಲ್ತುಳಿತದ ವಿಚಾರವಾಗಿ ಗರಂ ಆಗಿದೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ತೀವ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸಿದ್ದರಾಮಯ್ಯ ಸಚಿವ ಸಂಪುಟಕ್ಕೆ ಸರ್ಜರಿ ಇದೇ ಕಾರಣಕ್ಕೆ ಆಗಬಹುದಾ? ಸಿಎಂ ದೆಹಲಿ ಯಾತ್ರೆ ಬೆನ್ನಲ್ಲೇ ಹಲವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮನ್ನ ಕ್ಯಾಬಿನೆಟ್ ನಿಂದ ಕೈ ಬಿಟ್ಟುಬಿಡ್ತಾರೋ ಅಂತ. ನಿಷ್ಕ್ರಿಯ ಆದಂತವ್ರು ಯಾರಿದ್ದಾರೆ, ಯಾರು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಮೊನ್ನೆ ಎಂಎಲ್ಸಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರ ಎದುರುಗಡೆ ಸಾಲು ಸಾಲು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಇದೇ Congress ನ ಎಂಎಲ್ಸಿಗಳು. ಸಚಿವರುಗಳು ನಮ್ಮನ್ನ ಕ್ಯಾರೆ ಅಂತ ಇಲ್ಲ, ನಾವು ಹೇಳೋ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ಇವರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ನಾವು ಯಾವ ವಿಶ್ವಾಸದ ಮೇಲೆ ನಮ್ಮ ಪಾರ್ಟಿಯ ಪರವಾಗಿ ಸಮರ್ಥನೆ ಮಾಡ್ಕೋಬೇಕು? ನಮ್ಮ ಸರ್ಕಾರ ಇದೆ, ನಾವು ವಿಶ್ವಾಸದಿಂದ ಯಾವುದೇ ಆಶ್ವಾಸನೆ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಚಿವರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಇಂಥವ್ರು ನಮಗ್ ಬೇಕಾ ಅಂತ ಹೇಳಿ ಎಂಎಲ್ಸಿಗಳು ದೂರನ್ನ ನೀಡಿದ್ರು. ಸೊ ಅಂಥವ್ರಿಗೆ ಆತಂಕ ಎದುರಾಗಿದೆಯಾ? Congress ಹೈಕಮಾಂಡ್ ಕಾಲ್ತುಳಿತದ ವಿಚಾರವಾಗಿ ಗರಂ ಆಗಿದೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ತೀವ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸಿದ್ದರಾಮಯ್ಯ ಸಚಿವ ಸಂಪುಟಕ್ಕೆ ಸರ್ಜರಿ ಇದೇ ಕಾರಣಕ್ಕೆ ಆಗಬಹುದಾ? ಸಿಎಂ ದೆಹಲಿ ಯಾತ್ರೆ ಬೆನ್ನಲ್ಲೇ ಹಲವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮನ್ನ ಕ್ಯಾಬಿನೆಟ್ ನಿಂದ ಕೈ ಬಿಟ್ಟುಬಿಡ್ತಾರೋ ಅಂತ. ನಿಷ್ಕ್ರಿಯ ಆದಂತವ್ರು ಯಾರಿದ್ದಾರೆ, ಯಾರು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಮೊನ್ನೆ ಎಂಎಲ್ಸಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರ ಎದುರುಗಡೆ ಸಾಲು ಸಾಲು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಇದೇ Congress ನ ಎಂಎಲ್ಸಿಗಳು. ಸಚಿವರುಗಳು ನಮ್ಮನ್ನ ಕ್ಯಾರೆ ಅಂತ ಇಲ್ಲ, ನಾವು ಹೇಳೋ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ಇವರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ನಾವು ಯಾವ ವಿಶ್ವಾಸದ ಮೇಲೆ ನಮ್ಮ ಪಾರ್ಟಿಯ ಪರವಾಗಿ ಸಮರ್ಥನೆ ಮಾಡ್ಕೋಬೇಕು? ನಮ್ಮ ಸರ್ಕಾರ ಇದೆ, ನಾವು ವಿಶ್ವಾಸದಿಂದ ಯಾವುದೇ ಆಶ್ವಾಸನೆ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಚಿವರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಇಂಥವ್ರು ನಮಗ್ ಬೇಕಾ ಅಂತ ಹೇಳಿ ಎಂಎಲ್ಸಿಗಳು ದೂರನ್ನ ನೀಡಿದ್ರು. ಸೊ ಅಂಥವ್ರಿಗೆ ಆತಂಕ ಎದುರಾಗಿದೆಯಾ? Congress ಹೈಕಮಾಂಡ್ ಕಾಲ್ತುಳಿತದ ವಿಚಾರವಾಗಿ ಗರಂ ಆಗಿದೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ತೀವ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸಿದ್ದರಾಮಯ್ಯ ಸಚಿವ ಸಂಪುಟಕ್ಕೆ ಸರ್ಜರಿ ಇದೇ ಕಾರಣಕ್ಕೆ ಆಗಬಹುದಾ? ಸಿಎಂ ದೆಹಲಿ ಯಾತ್ರೆ ಬೆನ್ನಲ್ಲೇ ಹಲವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮನ್ನ ಕ್ಯಾಬಿನೆಟ್ ನಿಂದ ಕೈ ಬಿಟ್ಟುಬಿಡ್ತಾರೋ ಅಂತ. ನಿಷ್ಕ್ರಿಯ ಆದಂತವ್ರು ಯಾರಿದ್ದಾರೆ, ಯಾರು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಮೊನ್ನೆ ಎಂಎಲ್ಸಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರ ಎದುರುಗಡೆ ಸಾಲು ಸಾಲು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಇದೇ Congress ನ ಎಂಎಲ್ಸಿಗಳು. ಸಚಿವರುಗಳು ನಮ್ಮನ್ನ ಕ್ಯಾರೆ ಅಂತ ಇಲ್ಲ, ನಾವು ಹೇಳೋ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ಇವರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ನಾವು ಯಾವ ವಿಶ್ವಾಸದ ಮೇಲೆ ನಮ್ಮ ಪಾರ್ಟಿಯ ಪರವಾಗಿ ಸಮರ್ಥನೆ ಮಾಡ್ಕೋಬೇಕು?
ನಮ್ಮ ಸರ್ಕಾರ ಇದೆ, ನಾವು ವಿಶ್ವಾಸದಿಂದ ಯಾವುದೇ ಆಶ್ವಾಸನೆ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಚಿವರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಇಂಥವ್ರು ನಮಗ್ ಬೇಕಾ ಅಂತ ಹೇಳಿ ಎಂಎಲ್ಸಿಗಳು ದೂರನ್ನ ನೀಡಿದ್ರು. ಸೊ ಅಂಥವ್ರಿಗೆ ಆತಂಕ ಎದುರಾಗಿದೆಯಾ? Congress ಹೈಕಮಾಂಡ್ ಕಾಲ್ತುಳಿತದ ವಿಚಾರವಾಗಿ ಗರಂ ಆಗಿದೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ತೀವ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸಿದ್ದರಾಮಯ್ಯ ಸಚಿವ ಸಂಪುಟಕ್ಕೆ ಸರ್ಜರಿ ಇದೇ ಕಾರಣಕ್ಕೆ ಆಗಬಹುದಾ? ಸಿಎಂ ದೆಹಲಿ ಯಾತ್ರೆ ಬೆನ್ನಲ್ಲೇ ಹಲವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮನ್ನ ಕ್ಯಾಬಿನೆಟ್ ಇಂದ ಕೈ ಬಿಟ್ಟು ಬಿಡ್ತಾರೋ ಅಂತ. ನಿಷ್ಕ್ರಿಯ ಆದಂತವ್ರು ಯಾರಿದ್ದಾರೆ? ಯಾರು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಮೊನ್ನೆ ಎಂಎಲ್ಸಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರ ಎದುರುಗಡೆ ಸಾಲು ಸಾಲು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಇದೇ Congress ನ ಎಂಎಲ್ಸಿಗಳು. ಸಚಿವರುಗಳು ನಮ್ಮನ್ನ ಕ್ಯಾರೆ ಅಂತ ಇಲ್ಲ, ನಾವು ಹೇಳೋ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ಇವರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ನಾವು ಯಾವ ವಿಶ್ವಾಸದ ಮೇಲೆ ನಮ್ಮ ಪಾರ್ಟಿಯ ಪರವಾಗಿ ಸಮರ್ಥನೆ ಮಾಡ್ಕೋಬೇಕು? ನಮ್ಮ ಸರ್ಕಾರ ಇದೆ, ನಾವು ವಿಶ್ವಾಸದಿಂದ ಯಾವುದೇ ಆಶ್ವಾಸನೆ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಚಿವರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಇಂಥವ್ರು ನಮಗ್ ಬೇಕಾ ಅಂತ ಹೇಳಿ ಎಂಎಲ್ಸಿಗಳು ದೂರನ್ನ ನೀಡಿದ್ರು. ಸೊ ಅಂಥವ್ರಿಗೆ ಆತಂಕ ಎದುರಾಗಿದೆಯಾ? Congress ಹೈಕಮಾಂಡ್ ಕಾಲ್ತುಳಿತದ ವಿಚಾರವಾಗಿ ಗರಂ ಆಗಿದೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ತೀವ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸಿದ್ದರಾಮಯ್ಯ ಸಚಿವ ಸಂಪುಟಕ್ಕೆ ಸರ್ಜರಿ ಇದೇ ಕಾರಣಕ್ಕೆ ಆಗಬಹುದಾ? ಸಿಎಂ ದೆಹಲಿ ಯಾತ್ರೆ ಬೆನ್ನಲ್ಲೇ ಹಲವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮನ್ನ ಕ್ಯಾಬಿನೆಟ್ ಇಂದ ಕೈ ಬಿಟ್ಟು ಬಿಡ್ತಾರೋ ಅಂತ. ನಿಷ್ಕ್ರಿಯ ಆದಂತವ್ರು ಯಾರಿದ್ದಾರೆ? ಯಾರು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಮೊನ್ನೆ ಎಂಎಲ್ಸಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರ ಎದುರುಗಡೆ ಸಾಲು ಸಾಲು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಇದೇ Congress ನ ಎಂಎಲ್ಸಿಗಳು. ಸಚಿವರುಗಳು ನಮ್ಮನ್ನ ಕ್ಯಾರೆ ಅಂತ ಇಲ್ಲ, ನಾವು ಹೇಳೋ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ಇವರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ನಾವು ಯಾವ ವಿಶ್ವಾಸದ ಮೇಲೆ ನಮ್ಮ ಪಾರ್ಟಿಯ ಪರವಾಗಿ ಸಮರ್ಥನೆ ಮಾಡ್ಕೋಬೇಕು? ನಮ್ಮ ಸರ್ಕಾರ ಇದೆ, ನಾವು ವಿಶ್ವಾಸದಿಂದ ಯಾವುದೇ ಆಶ್ವಾಸನೆ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಚಿವರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಇಂಥವ್ರು ನಮಗ್ ಬೇಕಾ ಅಂತ ಹೇಳಿ ಎಂಎಲ್ಸಿಗಳು ದೂರನ್ನ ನೀಡಿದ್ರು. ಸೊ ಅಂಥವ್ರಿಗೆ ಆತಂಕ ಎದುರಾಗಿದೆಯಾ? Congress ಹೈಕಮಾಂಡ್ ಕಾಲ್ತುಳಿತದ ವಿಚಾರವಾಗಿ ಗರಂ ಆಗಿದೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ತೀವ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸಿದ್ದರಾಮಯ್ಯ ಸಚಿವ ಸಂಪುಟಕ್ಕೆ ಸರ್ಜರಿ ಇದೇ ಕಾರಣಕ್ಕೆ ಆಗಬಹುದಾ?
ಸಿಎಂ ದೆಹಲಿ ಯಾತ್ರೆ ಬೆನ್ನಲ್ಲೇ ಹಲವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮನ್ನ ಕ್ಯಾಬಿನೆಟ್ ಇಂದ ಕೈ ಬಿಟ್ಬಿಡ್ತಾರೋ ಅಂತ. ನಿಷ್ಕ್ರಿಯ ಆದಂತವ್ರು ಯಾರಿದ್ದಾರೆ? ಯಾರು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಮೊನ್ನೆ ಎಂಎಲ್ಸಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರ ಎದುರುಗಡೆ ಸಾಲು ಸಾಲು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಇದೇ Congress ನ ಎಂಎಲ್ಸಿಗಳು. ಸಚಿವರುಗಳು ನಮ್ಮನ್ನ ಕ್ಯಾರೆ ಅಂತ ಇಲ್ಲ, ನಾವು ಹೇಳೋ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ಇವರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ನಾವು ಯಾವ ವಿಶ್ವಾಸದ ಮೇಲೆ ನಮ್ಮ ಪಾರ್ಟಿಯ ಪರವಾಗಿ ಸಮರ್ಥನೆ ಮಾಡ್ಕೋಬೇಕು? ನಮ್ಮ ಸರ್ಕಾರ ಇದೆ, ನಾವು ವಿಶ್ವಾಸದಿಂದ ಯಾವುದೇ ಆಶ್ವಾಸನೆ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಚಿವರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಇಂಥವ್ರು ನಮಗ್ ಬೇಕಾ ಅಂತ ಹೇಳಿ ಎಂಎಲ್ಸಿಗಳು ದೂರನ್ನ ನೀಡಿದ್ರು. ಸೊ ಅಂತವರಿಗೆ ಆತಂಕ ಎದುರಾಗಿದೆಯಾ? Congress ಹೈಕಮಾಂಡ್ ಕಾಲ್ ತುಳಿತದ ವಿಚಾರವಾಗಿ ಗರಂ ಆಗಿದೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ತೀವ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸಿದ್ದರಾಮಯ್ಯ ಸಚಿವ ಸಂಪುಟಕ್ಕೆ ಸರ್ಜರಿ ಇದೇ ಕಾರಣಕ್ಕೆ ಆಗಬಹುದಾ? ಸಿಎಂ ದೆಹಲಿ ಯಾತ್ರೆ ಬೆನ್ನಲ್ಲೇ ಹಲವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮನ್ನ ಕ್ಯಾಬಿನೆಟ್ ಇಂದ ಕೈ ಬಿಟ್ಬಿಡ್ತಾರೋ ಅಂತ. ನಿಷ್ಕ್ರಿಯ ಆದಂತವ್ರು ಯಾರಿದ್ದಾರೆ? ಯಾರು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಮೊನ್ನೆ ಎಂಎಲ್ಸಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರ ಎದುರುಗಡೆ ಸಾಲು ಸಾಲು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಇದೇ Congress ನ ಎಂಎಲ್ಸಿಗಳು. ಸಚಿವರುಗಳು ನಮ್ಮನ್ನ ಕ್ಯಾರೆ ಅಂತ ಇಲ್ಲ, ನಾವು ಹೇಳೋ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ಇವರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ನಾವು ಯಾವ ವಿಶ್ವಾಸದ ಮೇಲೆ ನಮ್ಮ ಪಾರ್ಟಿಯ ಪರವಾಗಿ ಸಮರ್ಥನೆ ಮಾಡ್ಕೋಬೇಕು? ನಮ್ಮ ಸರ್ಕಾರ ಇದೆ, ನಾವು ವಿಶ್ವಾಸದಿಂದ ಯಾವುದೇ ಆಶ್ವಾಸನೆ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಚಿವರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಇಂಥವ್ರು ನಮಗ್ ಬೇಕಾ ಅಂತ ಹೇಳಿ ಎಂಎಲ್ಸಿಗಳು ದೂರನ್ನ ನೀಡಿದ್ರು. ಸೊ ಅಂತವರಿಗೆ ಆತಂಕ ಎದುರಾಗಿದೆಯಾ? Congress ಹೈಕಮಾಂಡ್ ಕಾಲ್ ತುಳಿತದ ವಿಚಾರವಾಗಿ ಗರಂ ಆಗಿದೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ತೀವ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸಿದ್ದರಾಮಯ್ಯ ಸಚಿವ ಸಂಪುಟಕ್ಕೆ ಸರ್ಜರಿ ಇದೇ ಕಾರಣಕ್ಕೆ ಆಗಬಹುದಾ? ಸಿಎಂ ದೆಹಲಿ ಯಾತ್ರೆ ಬೆನ್ನಲ್ಲೇ ಹಲವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮನ್ನ ಕ್ಯಾಬಿನೆಟ್ ಇಂದ ಕೈ ಬಿಟ್ಬಿಡ್ತಾರೋ ಅಂತ. ನಿಷ್ಕ್ರಿಯ ಆದಂತವ್ರು ಯಾರಿದ್ದಾರೆ? ಯಾರು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಮೊನ್ನೆ ಎಂಎಲ್ಸಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರ ಎದುರುಗಡೆ ಸಾಲು ಸಾಲು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಇದೇ Congress ನ ಎಂಎಲ್ಸಿಗಳು. ಸಚಿವರುಗಳು ನಮ್ಮನ್ನ ಕ್ಯಾರೆ ಅಂತ ಇಲ್ಲ, ನಾವು ಹೇಳೋ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ಇವರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ನಾವು ಯಾವ ವಿಶ್ವಾಸದ ಮೇಲೆ ನಮ್ಮ ಪಾರ್ಟಿಯ ಪರವಾಗಿ ಸಮರ್ಥನೆ ಮಾಡ್ಕೋಬೇಕು? ನಮ್ಮ ಸರ್ಕಾರ ಇದೆ, ನಾವು ವಿಶ್ವಾಸದಿಂದ ಯಾವುದೇ ಆಶ್ವಾಸನೆ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಚಿವರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಇಂಥವ್ರು ನಮಗ್ ಬೇಕಾ ಅಂತ ಹೇಳಿ ಎಂಎಲ್ಸಿಗಳು ದೂರನ್ನ ನೀಡಿದ್ರು. ಸೊ ಅಂತವರಿಗೆ ಆತಂಕ ಎದುರಾಗಿದೆಯಾ?